ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ಕಾಲೇಜ್ ವ್ಲಾಗಿಂಗ್ ಶುರು ಮಾಡೋಣ ಅಂದ್ಬಿಟ್ಟು ಕಾಲೇಜಲ್ಲೇ ವ್ಲಾಗಿಂಗ್ ಮಾಡಿದೆ. ಇವತ್ತು ಟೀಚರ್ 10 ಗಂಟೆಗೆ ಬಂದ್ಬಿಟ್ಟು, ನಿಮ್ಗೆಲ್ಲ ಕಂಪ್ಯೂಟರ್ ಲ್ಯಾಬ್ ಇದೆ, ಮೂರ್ ಮೂರ್ ಬ್ಯಾಚ್ ಮಾಡಿದೀವಿ, ಮೂರ್ ಮೂರ್ ಬ್ಯಾಚ್ ಒಂದೊಂದ್ ದಿಕ್ಕು ಹೋಗಿ ಅಂತ ಓಡಿಸ್ಬಿಟ್ರು ಕ್ಲಾಸಿಂದ. ಅದಕ್ಕೆ ನಾವು ಹೋಗೋಣ ಅಂದ್ಬಿಟ್ಟು ಲ್ಯಾಬ್ನ ಹುಡ್ಕೊಂಡು ಹೋದ್ವಿ. ಅಲ್ಲಿ ಇಲ್ಲಿ ಮೇಲ್ಗಡೆ ಎಲ್ಲ ಹುಡ್ಕಿದ್ಮೇಲೆ ಕೊನೆಗೆ ಕಂಪ್ಯೂಟರ್ ಲ್ಯಾಬ್ ಸಿಕ್ತು.
ಆಮೇಲೆ ಎಂತಕ್ಕೆ ಹುಡ್ಕಿದ್ವಿ ಅಂದರೆ 85 ಸ್ಟೂಡೆಂಟ್ಸ್ ಇದ್ದರು ನಮ್ಮ ಕ್ಲಾಸಲ್ಲಿ. ಅದಕ್ಕೆ ಮೂರು ಬ್ಯಾಚ್ ಮಾಡಿ ಕಳಿಸಿದ್ರು. ಆಮೇಲೆ ಟೀಚರ್ ಬಂದ್ಬಿಟ್ಟು ಎಲ್ಲರೂ ಕಂಪ್ಯೂಟ್ರ್ ಆನ್ ಮಾಡಿಬಿಟ್ಟು ರೆಸ್ಯೂಮ್ ಬರೀರಿ, ಟೈಪ್ ಮಾಡಿ ರೆಸ್ಯೂಮ್ನ ಕಂಪ್ಯೂಟ್ರ್ ಮೇಲೆ ಅಂದರು.
ಇದು ಕೈ ಅಂದ್ರೆ ಕೈ, ಕಟ್ಟಿಂಗ್ ಇಂದ ಫಿಟ್ಟಿಂಗ್ ವರ್ಗು ಒಂದೇ ನಿಮಿಷ.
ಹಂಗೆ ಲಂಚ್ ಬೆಲ್ ಹೊಡೆದ್ಬಿಡ್ತು. ಲಂಚ್ಗೆ ಹೋಗೋಣ ಅಂತ ಡಿಸೈಡ್ ಮಾಡಿ ಬ್ಯಾಗ್ ಎತ್ಕೊಂಡು ಹೋಗಿ ಗ್ರೌಂಡಲ್ಲಿ ಕೂತ್ಕೊಂಡು ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಊಟ ಮಾಡಿಕೊಂಡು 1:30ಗೆ ಇದ್ದಿದ್ದ ಕ್ಲಾಸ್ ಹರಟೆ ಹೊಡ್ಕೊಂಡು ಕೂತಿದ್ವಿ.
ಬುದ್ಧಿವಂತರು ನಮ್ ದೇಶದಲ್ಲಿ ಬಹಳ ಕಮ್ಮಿ. ಬಹಳ ಉದ್ದಾರ ಆಗ್ತೀಯ ನೀನು.
ಆಮೇಲೆ ನಮ್ಮ ಫ್ರೆಂಡ್ ಒಬ್ಬ ಕ್ರಿಕೆಟ್ ಆಡೋಣ ಅಂತ ಕರ್ದಾನ. ನಾನು ವ್ಲಾಗಿಂಗ್ ಮಾಡ್ಬೇಕು ಬರಲ್ಲ ಅಂದ್ಬಿಟ್ಟು ವ್ಲಾಗಿಂಗ್ ಮಾಡ್ಕೊಂಡ್ ಕೂತಿದ್ದೆ. ಅವ್ರು ಹೋಗ್ಬಿಟ್ಟು ಆರಾಮಾಗಿ ಕ್ರಿಕೆಟ್ ಆಡ್ಕೊ ಬಂದ್ರು. ಮನೆಗ್ ಟೈಮ್ ಆಯ್ತು ಅಂದ್ಬಿಟ್ಟು ಮನೆಗ್ ಬೆಲ್ ಹೊಡೆದ್ರು. ಆಮೇಲೆ ಮನೆಗೆ ಹೋದೆ. ಮನೆಗೆ ಹೋಗ್ತಾ ಇದ್ದಂಗೆ ನಮ್ಮ ತಮ್ಮ ರಿಮೋಟ್ ಕಳ್ದಾಕ್ಬಿಟ್ಟಿದ್ದ. ಅದಕ್ಕೆ ನಮ್ಮ ಅಮ್ಮ ಕಾಸು ಕೊಟ್ಬಿಟ್ಟು ಹೋಗ್ಬಿಟ್ಟು ಹೊಸ ರಿಮೋಟ್ ತಗೋಬಾ ಅಂತ ಅಂದ್ರು. ರಿಮೋಟ್ ತರೋಣ ಅಂದ್ಬಿಟ್ಟು ಅಂಗಡಿಗೆ ಹೋದೆ. ಅಂಗಡಿಗೆ ಹೋಯ್ತಾ ಹಂಗೆ 1 ಕೆಜಿ ತರಕಾರಿ ತಗೋಬಾ ಮಿಕ್ಸ್ ಅಂದ್ರು. ಅದಕ್ಕೆ ತರಕಾರಿನೂ ತಗೊಳ್ಳೋಣ, ರಿಮೋಟು ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ನಮ್ಮಣ್ಣ ಇಬ್ರು ಗಾಡೀಲಿ ಹೋದ್ವಿ. ಗಾಡೀಲಿ ಹೋಯ್ತಾ ಇದ್ದಂಗೆ ತರಕಾರಿ, ರಿಮೋಟು ಎಲ್ಲ ತಗೊಂಡು ಹಂಗೆ ಒಂದು ರೌಂಡ್ಸ್ ಹಾಕೊಂಡು ಏರಿಯಾ ಫುಲ್ಲು ಆಡ್ಕೊಂಡು 1 ಅವರ್ 2 ಅವರ್ ಬಿಟ್ಕೊಂಡು ಮನೆಗೆ ಹೋದ್ವಿ. ಫುಲ್ ಎಂಜಾಯ್ಮೆಂಟ್ ಇರಬೇಕು ಅಂತ ಎಂಜಾಯ್ ಮಾಡ್ಕೊಂಡು ಮನೆಗೆ ಹೋಗಿ ಅಮ್ಮನ ಹತ್ರ ಸರಿಯಾಗಿ ಮಕ್ಕುಗಿಸ್ಕೊಂಡು, ಇಷ್ಟೊಂದು ಲೇಟಾ ಅಂತ ಬೈಸ್ಕೊಂಡು, ಎಷ್ಟು ಬೈದ್ರು ಕೇರ್ ಮಾಡದೆ ಮನೆಗೆ ಹೋಗಿ ಮಲಿಕೊಂಡ್ವಿ.
ಸ್ವಲ್ಪ ಫನಿಯಾಗಿರಬೇಕು ಅಂತ ಮಧ್ಯ ಮಧ್ಯ ಕಾಮಿಡಿ ಕ್ಲಿಪ್ಸ್ ಹಾಕ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ನಿಮ್ಮ ಗೆಳೆಯಂಗೆ ಸಪೋರ್ಟ್ ಮಾಡೋದು ಮರಿಬೇಡಿ. Bye friend.